ಹೊರರಾಜ್ಯದಿಂದ ಕೂಲಿಗಾಗಿ ಬಂದ ಒಂದು ಪಂಗಡದವರಿಗೆ ನಿಂಗರಾಜ ಮಲ್ಲಾಡಿ ನಿವೇಶನ ಕೇಳುವುದು ಸರಿಯಲ್ಲ. ಇವರು ಗಾಂಜಾ ಮಾರಾಟ, ಕಳ್ಳತನ ಹಾಗೂ ಜೂಜು ಇಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ದು ನಮ್ಮ ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿ ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ದಿಲೀಪ್ ಆರೋಪಿಸಿದರು. ಅವರು ತಾಲೂಕಿನ ಉಪವಿಭಾಗಾಧಿಕಾರಿ ವಿಜಯಕುಮಾರ್ ರವರಿಗೆ ವಿವಿಧ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿ ಮನವಿ ಸಲ್ಲಿಸಿ ನಂತರ ಮಾಧ್ಯಮದವರ ಜೊತೆ ಮಾತನಾಡಿ ತಿಳಿಸಿದರು. ಇದೇ ವೇಳೆ ತಹಸೀಲ್ದಾರ್ ಮಂಜುನಾಥ್ ಹಾಗೂ ಇಒ ಹೊಂಗಯ್ಯ ಅವರಿಗೂ ಕೂಡ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಡಿ ನಟರಾಜು, ಸದಸ್ಯ ಮಹದೇವ, ಯಜಮಾನರಾದ ಸಿದ್ದಯ್ಯ, ಬಸವರಾಜು, ಅಶೋಕ್ ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ವಾರಗಳಲ್ಲಿ ಬರೀ ಕಳ್ಳತನ, ಜೂಜು, ಮ- ಇದು ಗಾಂಜಾ ಮಾರಾಟ, ಗಾಂಜಾ ಸೇವನೆ ಇಂಥ ಒಂದು ಕೃತ್ಯಗಳಲ್ಲಿ ಭಾಗಿಯಾಗಿ ನಮ್ಮ ಕಟ್ಟೆಮಡಿ ಗ್ರಾಮದಲ್ಲಿ ಭಾಳ ಒಂದು ಅಶಾಂತಿವಾದ ಒಂದು ವಾತಾವರಣನ ಸೃಷ್ಟಿ ಮಾಡ್ತಾವ್ರೆ. ಅಂಥವ್ರಿಗೆ ನಾವು ನಿವೇಶನ ಕೊಟ್ಟು ಅದೇನೋ ಮಲಗಿದವ್ರಿಗೆ ತೂಗುಡ್ಸೋರಿಗೆ ಚಾಪೆ ಹಾಸ್ಕೊಡೋವಂಥ ಪರಿಸ್ಥಿತಿ ನಮ್ಮ ಗ್ರಾಮದಲ್ಲಿ ಬರ್ತದೆ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಗ್ರಾಮದಲ್ಲಿ ನಿವೇಶನ ರೈತರಿಗೆ ನಿವೇಶನ ಕೊಡೋದ್ರ ಜೊತೆಗೆ ಆ, ಒಂದು ಕ್ರೀಡಾಂಗಣಕ್ಕೆ ಒಂದು ಒಂದು ನಮ್ಮ ಪಂಚಾಯತಿ ವತಿಯಿಂದ ಒಂದು ಕ್ರೀಡೆಗೆ ಒಂದು ಸೋ ಪ್ರೋತ್ಸಾಹ ಕೊಡ್ಬೇಕಂತ ಅಂದ್ಬಿಟ್ಟು ಕ್ರೀಡಾಂಗಣಕ್ಕೆ ಮತ್ತು ಸರ್ಕಾರಿ ಕಚೇರಿ ಕಟ್ಟಡಗಳಿಗೆ ಒಂದು ನಿವೇಶನವನ್ನು ಒಂದು ಆ, ಹಂಚಿಕೆ ಮಾಡಿ ಮಿಕ್ಕಂಥ ಒಂದು ನಿವೇಶನಗಳನ್ನ ಗ್ರಾಮದ ಅದು ಯಾರು ನಿವೇಶನ ರೈತರಿದ್ದಾರೆ ಆ, ಅವ್ರಿಗೆ ಕೊಡ್ಬೇಕಂತ ಅಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ತೀರ್ಮಾನನೂ ಕೂಡ ಮಾಡಿದ್ದೀವಿ. ಅಂಥ ಸಂದರ್ಭದಲ್ಲಿ ನಮ್ಮ ನಿಂಗರಾಜ್ ಮಲ್ಲಾಡಿಯವರು ಒಂದು ನಾಲ್ಕೈದು ಜನ ಕಟ್ಕೊಂಡು ಬಂದು ನಮ್ಗೆ ನಿವೇಶನ ಕೊಡಿ ಅಂತ ಕೇಳೋದು ನ್ಯಾಯಸಮ್ಮಂಜಸವಾದಲ್ಲ. ಆದ್ದರಿಂದ ದಯವಿಟ್ಟು ನಾವು ಸರ್ಕಾರಕ್ಕೆ ಈ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ದಯವಿಟ್ಟು ಬಂದು ನೀವು ಗ್ರಾಮಸ್ಥರ ಒಂದು ಒಂದು ಪರಿಶೀಲನೆ ಮಾಡಿ ಅವ್ರನ್ನ ಒಂದು ಅಹವಾಲನ್ನ ಕೇಳಿ ಅಲ್ಲಿ ನಿವೇಶನ ರೈತರು ಯಾರವ್ರೆ, ಇವರು ಈ ಕೊಟ್ಟಿರೋಂಥ ಅರ್ಜಿದಾರರು ಯಾರವ್ರೆ ಅನ್ನೋದು ಸತ್ಯಾಸತ್ಯತೆನ ತಾವು ಪರಿಶೀಲನೆ ಮಾಡಿ ದಯವಿಟ್ಟು ಇದು ಆದಷ್ಟು ಬೇಗ ಇದನ್ನ ಒಂದು ಕ್ರಮ ತಗೊಳ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಟ್ಟೆಮಡಿ ಗ್ರಾಮ ಪಂಚಾಯತಿ ಮತ್ತು ಗ್ರಾಮಸ್ಥರ ಮುಖಾಂತರ ನಾವು ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.